ಬಯಲುಸೀಮೆ ಅಭಿವೃದ್ಧಿ ಮಂಡಳಿಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಬೆಲ್ಲದವರು ಅನೇಕ ಇದನ್ನು ಎಂಥದ್ದು ಉತ್ತರ ಕರ್ನಾಟಕ ಇವೆಲ್ಲ ಅವೆಲ್ಲ ಪರಿಶೀಲನೆ ಮಾಡೋಣ, ಎಷ್ಟು ದುಡ್ಡಾಗತ್ತೆ ಏನು ಅಂತ ನೀವು ಹೇಳಿರೋವೆಲ್ಲ ಪರಿಶೀಲನೆ ಮಾಡೋಣ. ಆಮೇಲೆ ನಮ್ಮ ಇವರು ವಿನಯ್ ಕುಲಕರ್ಣಿಯವರು ಕಾನೂನು ಮಾಡಿ ಒಂದನ್ನು ಸ್ಥಳೀಯರಿಗೆ ಕೆಲಸ ಕೊಡಲ್ಲ ಅಂತ ಹೇಳಿದ್ದಾರೆ. ಅದನ್ನು will examine. ಕಾನೂನು ಕಾಯ್ದೆ ಅದು ಅಗತ್ಯ ಇದೆಯಾ ಇಲ್ಲವಾ, ಅದು ಮಾಡೋಕ್ಕೆ ಸಾಧ್ಯನಾ ಸಾಧುನಾ ಇಲ್ಲವಾ, ಅದ್ರ ಬಗ್ಗೆ ಮಾಡೋಕ್ಕಾದರೆ ಮಾಡ್ತೀವಿ ಅದನ್ನು. ಕಾನೂನು ಈಗಾಗಲೇ ಇದೆ, ಸ್ಥಳೀಯರಿಗೆ ಕೆಲಸ ಕೊಡಬೇಕು ಅಂತ ಇದೆ, ಜಮೀನು ಕಳ್ಕೊಂಡವ್ರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದು ಈ ನಿಬಂಧನೆಗಳಿದ್ದಾವೆ. ಆದರೂ ಕೂಡ ಕೆಲವರು ಏನಾದ್ರು ಮಾಡ್ತಾ ಇದ್ದರೆ ಅದಕ್ಕೆ ಕಾನೂನು ಅಗತ್ಯ ಇದ್ದರೆ ಅದನ್ನು ಪರಿಶೀಲನೆ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಮಾನ್ಯ ಸದಸ್ಯರುಗಳು ಉತ್ತರ ಕರ್ನಾಟಕಕ್ಕೆ ಏನೇನು ಪ್ರಶ್ನೆ ನಾನು ಆಗಲೇ ಹೇಳಿದೆ, ಎಲ್ಲರೂ ಕೇಳಿರ್ತಕ್ಕಂಥ ಸಲಹೆಗಳಿಗೆ, ವಿಚಾರಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಿಲ್ಲ. ನಾನು ಜನರಲ್ ಆಗಿ ಉತ್ತರ ಕೊಟ್ಟಿದ್ದೀನಿ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡ್ತಕ್ಕಂಥ ಯಾವ ತಾಲೂಕುಗಳು ಹಿಂದುಳಿದಿರ್ತಕ್ಕಂಥ ತಾಲೂಕುಗಳಿದ್ದಾವೆ, ಅತ್ಯಂತ ಹಿಂದುಳಿದ ತಾಲೂಕು, ಅತಿ ಹಿಂದುಳಿದ ತಾಲೂಕು, ಹಿಂದುಳಿದ ತಾಲೂಕುಗಳು, ಆ ತಾಲೂಕುಗಳಿಗೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ನಾವು ಬಜೆಟ್ನಲ್ಲಿ ಅಲ್ಲ ಮ್ಯಾನಿಫೆಸ್ಟೋನಲ್ಲಿ ಹೇಳೋದು 5 ವರ್ಷ ಇರ್ತೀವಿ, 5 ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ನಾವು ಹಿಂದಿನ 5 ವರ್ಷನೂ ಕೂಡ ಮಾಡಿ ಮುಗಿಸಿದ್ದೀವಿ, ಈಗಲೂ ಕೂಡ ಮಾಡ್ತೀವಿ. ಅದರಿಂದ ನಮಗೆ ಎಲ್ಲ ಮಾನ್ಯ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ನಾವು ಹಿಂದಿನ ಅನುಭವ ನಿಮಗೆ ನೋಡಿದ್ರೆ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೀವಿ, ಈಗಲೂ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸ್ತೀವಿ, ಮುಂದೆನೂ ಈಡೇರಿಸ್ತೀವಿ. ಅದರಿಂದ ಯಾರೂ ಸಂಶಯ ಪಟ್ಟಿಗೆ ಬೇಕಾದಂಥ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆ ವಿಶೇಷ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ 5 ದಿನ ಅನಗತ್ಯವಾಗಿ ಫಸ್ಟ್ ವೀಕ್ನಲ್ಲಿ ಅಷ್ಟೊಂದು ಅರ್ಥಪೂರ್ಣವಾಗಿ ಚರ್ಚೆ ಆಗಲಿಲ್ಲ.
2 ದಿವಸ
ಈ ವಾರ ಬಹಳ ಚೆನ್ನಾಗಿ ನಡೆಸಿದ್ದೀರಿ, ಸದನನೂ ಕೂಡ ಚೆನ್ನಾಗಿ ನಡೆಸಿದ್ದೀರಿ, ಯುವಕರಿಗೆಲ್ಲ ಅವಕಾಶ ಕೊಟ್ಟಿದ್ದೀರಿ. ಆಮೇಲೆ 9 ಗಂಟೆಗೆ ಶಾಲೆ ಬರೋ ಥರ ಮಾಡಕ್ MLAಗಳೆಲ್ಲ ಬರೋ ರೀತಿ ಮಾಡಿಬಿಟ್ಟಿದ್ದೀರಿ. ಪಾಪ ಬಂದಿದ್ದಾರೆ MLAಗಳು, ಅವ್ರಿಗೂ ಧನ್ಯವಾದಗಳು.
ಎಲ್ಲ
ಎಲ್ಲ MLAಗಳು 9 ಗಂಟೆಗೆ ಬಂದಿದ್ರಲ್ಲ, ಅವ್ರಿಗೂ ಧನ್ಯವಾದಗಳು, ನಿಮಗೂ ಧನ್ಯವಾದಗಳು. ಈ ಸದನ ಇಷ್ಟೊಂದು ಅಚ್ಚುಕಟ್ಟಾಗಿ ನಡಿಬೇಕು ಅನ್ನೋದು ನಾನು ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂಸದೀಯ ವ್ಯವಸ್ಥೆಯಲ್ಲಿ ಇಲ್ಲಿ ಚರ್ಚೆ ಆಗಬೇಕು, ಕಾಲಹರಣ ಆಗಬಾರ್ದು, ಸಮಯ ವ್ಯರ್ಥ ಮಾಡಬಾರ್ದು. ಮಾಡೋಣ, ಹೊರಗಡೆ ರಾಜಕೀಯ ಮಾಡೋಣ. ನಿನ್ನೆ ಯಡಿಯೂರಪ್ಪನವರು ಮೊನ್ನೆ ಹೇಳಿದ್ರು, ಆಲ್ ರೈಟ್, ರಾಜಕೀಯ ಮಾಡಲಿ ಅವರು, ನಾವು ಹೇಳ್ತೀವಿ ಜನಗಳ ಹತ್ರಕ್ಕೆ ಹೋಗಿ, ಅದು ಬೇರೆ ಪ್ರಶ್ನೆ. ಬಟ್ ಇಲ್ಲಿ ವಾಸ್ತವಿಕವಾಗಿದ್ದಂಥ ವಿಚಾರಗಳನ್ನು, ರಾಜ್ಯದ ವಿಚಾರಗಳನ್ನು ಚರ್ಚೆ ಮಾಡೋಣ. ನೀವು ಏನು ಹೇಳಿದ್ದು ಸುನೀಲ್, ಏನೋ ಮರ್ತ್ಬಿಟ್ಟೆ ನಾನು. ಸಾಲ ಮನ್ನಾ ಇದೆಯಲ್ಲ, ಸಾಲ ಮನ್ನಾ ಇದೆಯಲ್ಲ, ನನ್ನ ಹತ್ರ ಮಾಹಿತಿ ಇಲ್ಲ, ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ರು ಅನ್ನೋದು ಮಾಹಿತಿ ಇಲ್ಲ. ಅಲ್ಲ, ನಿಮ್ಮ ಹತ್ರ ಇರಲಿ, ನನಗೆ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾ ಇರೋದು. ನನ್ನ ಹತ್ರ ಇಲ್ಲ ಅಲ್ಲ, ಸರ್ಕಾರದಲ್ಲಿ ನಾನು ಕನ್ಸರ್ನ್ ಮಿನಿಸ್ಟರ್ ಅಲ್ಲ, I am not a cooperative minister.
ಕಳಿಸ್ಬೋದು.
ನೀವು
ಷಡಕ್ಷ ಅವರೇ ಕೂತ್ಕೊಳ್ಳಿ. ಸೋಮಶೇಖರ್
ಮಧ್ಯಮಾವಧಿ ದೀರ್ಘಾವಧಿ ಸಾಲ ಕಾಸ್ಕಾರ್ಡ್ ಬ್ಯಾಂಕ್ದು ಇದೆ, ಅದನ್ನೇ ಷಡಕ್ಷರಿ ಹೇಳಿದ್ದು, ಅದನ್ನು ಸೇರಿಸಿ ಅಲ್ಲಿ ಇವ್ರು ಕೇಳಿರೋದು DCC bank ಮಾತ್ರ.
ಹೌದು, ಅದನ್ನು ಸೇರಿಸಿ, ಅದೂ ಸೇರಿ ಕಾಸ್ಕಾರ್ಡ್ ಬ್ಯಾಂಕ್ನ ಸಾಲ ಕೊಟ್ಟಿರ್ತಕ್ಕಂಥದ್ದನ್ನು ಸೇರಿ ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ನನ್ನ ಹತ್ರ ಮಾಹಿತಿ ಇಲ್ಲ.
ಆಯ್ತು, ಎಷ್ಟೇ ಸೋಮಶೇಖರ್.
ಆದರೂ ಎಷ್ಟೇ ಜನ ತಗೊಂಡಿರ್ಲಿ ಸಾಲನ, ಅವರು ಅಸಲನ್ನ ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ, ಪೂರ್ಣ ಮನ್ನಾ ಮಾಡ್ತೀವಿ. ಅದು ಮಧ್ಯಮಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು. ಅದಕ್ಕೆ ಎಷ್ಟೇ ದುಡ್ಡಾಗಲಿ, ಅದು 300 ಕೋಟಿ ಆಗಲಿ, 400 ಕೋಟಿ ಆಗಲಿ, 500 ಕೋಟಿ ಆಗಲಿ, ಅದನ್ನು ಕಟ್ತೀವಿ, ಸರ್ಕಾರ ಕಟ್ಟಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧರಾಗಿದ್ದೇವೆ ಅಂತ ಮತ್ತೊಮ್ಮೆ ಪ್ರಸ್ತಾಪ ಮಾಡಿ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಒಂದು ಪ್ರಕಟಣೆ ಅಲ್ಲ ಅಲ್ಲ ಇವರು
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ, ತಾವು ಈ ತಾರತಮ್ಯ ನಿವಾರಣೆ ಮಾಡ್ತೀನಿ ಅಂತ ಹೇಳಿ ಹಲವಾರು ಘೋಷಣೆ ಮಾಡಿದ್ದೀರ. ನನಗನ್ಸ್ತೈತೆ ಅದೇ ನಿವಾರಣೆ
ಹೇಳಿದ್ದು ಅಂತಂದ್ರೆ, ಈಗ ಉತ್ತರ ಕರ್ನಾಟಕದ ಚರ್ಚೆಗೆ ನೀವೆಲ್ಲ ಬಹಳ ಪ್ರಸ್ತಾವನೆ ಮಾಡಿದ್ದೀರಿ. ಎಲ್ಲ ಕಡೆ ಇಂಡಸ್ಟ್ರೀಸ್ಗಳಿಗೆ ಅನೌನ್ಸ್ಮೆಂಟ್ ಮಾಡಿ ಲೋಕಲ್ಲಲ್ಲೇ ಕೈಗಾರಿಕೆಗಳು ಬಂದು ಲೋಕಲ್ಗಳಲ್ಲೇ ಉದ್ಯೋಗ ಸೃಷ್ಟಿಯಾಗಿ ಹೊರಗಡೆ ಬರೋಂಥದ್ದನ್ನ ಹೊರಗಡೆ ಹೋಗೋಂಥದ್ದನ್ನ ವಲಸೆ ಹೋಗೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಯೋಜನೆಯನ್ನ ಇವತ್ತು ಅನೌನ್ಸ್ಮೆಂಟ್ ಸರ್ಕಾರ ಮೊದಲನೇ ಬಾರಿಗೆ ರಾಯಚೂರಿಂದ ಹಿಡಿದು ಬೆಳಗಾಮಿಂದ ಹಿಡಿದು ಧಾರವಾಡದಿಂದ ಹಿಡಿದು ಎಲ್ಲ ಕೂಡ ಮಾಡಿದೆ.
ಮಾಡ್ತಾ
ಫಸ್ಟ್ ಟೈಮ್ ಒಂದು ಹೊಸ ಪಾಲಿಸಿ ನಾರ್ತ್ ಕರ್ನಾಟಕಕ್ಕೆ ಒಂದು ಸ್ಪೆಷಲ್ ಇನ್ಸೆಂಟಿವ್ನ ಘೋಷಣೆ ಮಾಡಿದ್ದಾರೆ.
ಅಲ್ಲ, ನಾನು ಅದನ್ನೇ ತಾರತಮ್ಯ, ನೀವು ಉತ್ತರ ಕರ್ನಾಟಕದ ತಾರತಮ್ಯ ಸರ್ಪಾಡ್ತೀನಿ ಅಂತ ಹೇಳಿದ್ರ, ಆದ್ರೆ ಆ ಥರದ್ದು ಯಾವುದನ್ನು ಕೂಡ ನೀವು ಮಾಡಿಲ್ಲ.
ಆಯ್ತಲ್ಲ, ಆಯ್ತು ಈಗ ಉತ್ತರ ಕೊಟ್ಟಿದ್ದಾರೆ, ಆಯ್ತು ಉತ್ತರ ಕೊಟ್ಟಿದ್ದಾರೆ.
ಸುಮ್ಮನೆ ಮೂಗಿಗೆ ತುಪ್ಪ ಸವರಿ ಅದನ್ನ ನೋಡ್ಕೊಂಡು ಇದ್ದಾರೆ ಹೊರತು ನಾವು ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿದ್ರಿ, ರೈತರ ಸಾಲ ಮನ್ನಾ ಮಾಡಿಲ್ಲ.
ಈಗ ನೀವು ಸಭಾತ್ಯಾಗ ಮಾಡೋ ಮುಂಚೆ ನಾನು ಓದು ಪ್ರಕಟಣೆ ಓದ್ತೇನೆ ಈಗ. ಆಯ್ತು
ಅದಕ್ಕೋಸ್ಕರ ಈ ಸರ್ಕಾರದ ವಿರುದ್ಧ ಈ ಉತ್ತರ ಕರ್ನಾಟಕದ ವಿರೋಧಿ ಧೋರಣೆ ಮತ್ತೆ ಬರಗಾಲದಲ್ಲಿ ಏನು ಹಣ ಬಿಡುಗಡೆ ಮಾಡಿದ್ರು ಇದರೆಲ್ಲರ ವಿರುದ್ಧ ಪ್ರತಿಭಟನೆ ವಾಕೌಟ್ ಮಾಡ್ತಾ ಇದ್ದಾರೆ.
ಆಯ್ತು, ನಾನು ಸ್ವಲ್ಪ ಒಂದು ಪ್ರಕಟಣೆ ಇದೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿ ಅವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ
ಕೊಡ್ಸಿ ಫಸ್ಟು.
ನಾಚಿಕೆ ನಾಚಿಕೆ ಬರ್ಬೇಕು ನಿಮ್ಗೆ.
ನಿಯಮ 118ರ ಮೇರೆಗೆ ಈ ಕೆಳಕಂಡ ವಿಧೇಯಕವನ್ನು ದಿನಾಂಕ 15/12/2023ರಂದು ಯಾವುದೇ ತಿದ್ದುಪಡಿಗಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸಿರುತ್ತಾರೆ. ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ವಿಧೇಯಕ 2023, ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕ 2023, ಕರ್ನಾಟಕ ಸಾರ್ವಜನಿಕ ಸಂಗ್ರಹಗಳಲ್ಲಿ ಪಾರದರ್ಶಕತೆ ಎರಡನೇ ತಿದ್ದುಪಡಿ ವಿಧೇಯಕ 2023. ಉಪಮುಖ್ಯಮಂತ್ರಿ ಮಾತಾಡ್ತೇವೆ.
ಅಧ್ಯಕ್ಷರೇ, ನಾನು ಈ ಸುವರ್ಣಸೌಧ ಪ್ರಾರಂಭ ಮಾಡಿದಾಗಿಂದ ಇಲ್ಲಿದ್ದೀನಿ. ಈ ಸತಿ ಅತಿ ಹೆಚ್ಚು ಶಾಸಕರು ಪಾಲ್ಗೊಂಡದ್ದು ನೋಡಿದ್ದೇನೆ. ನಿಮ್ಮ ಸಿಬ್ಬಂದಿಯವರು ಕೂಡ ಸ್ಪೀಕರ್ ಅಡ್ಮಿನಿಸ್ಟ್ರೇಷನ್ ಬಹಳ ಚೆನ್ನಾಗಿದೆ. ಅದಲ್ಲದೆ ಹೊರಗಡೆ ಪೊಲೀಸವರು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ನಾನು ಸರ್ಕಾರದ ಪರವಾಗಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಇಲಾಖೆ ಬಹಳ ಚೆನ್ನಾಗಿ ಎಲ್ಲ ಕಡೆನೂ ವ್ಯವಸ್ಥೆ ಮಾಡಿದ್ದಾರೆ. ನೀವು ಕೂಡ ಒಂದು ಇತಿಹಾಸ ಈ ಒಂದು ಸುವರ್ಣಸೌಧಕ್ಕೆ ಮೆರುಗು ಬರೋ ರೀತಿ ಮಾಡಿದ್ದೀರಿ. ಸೊ ಸರ್ಕಾರ ನಿಮ್ಗೆ ಅಭಿನಂದಿಸ್ತದೆ, ನಿಮ್ಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಅಭಿನಂದಿಸ್ತದೆ.
ಈಗ 16ನೇ ವಿಧಾನಸಭೆ ಎರಡನೇ ಅಧಿವೇಶನ ಕಾರ್ಯಕಲಾಪಗಳ ಸಂಕ್ಷಿಪ್ತ ವರದಿ ಅಲ್ಲಿ ಬರ್ತಾ ಇದು ಮುಗಿಯಲಿ ಬರ್ತಾನೆ. 16ನೇ ವಿಧಾನಸಭೆಯ ಎರಡನೇ ಅಧಿವೇಶನವು ದಿನಾಂಕ 4ನೇ ಡಿಸೆಂಬರ್ 2023ರಂದು ಬೆಳಗಾವಿ ಸುವರ್ಣಸೌಧದ ವಿಧಾನಸಭೆಯ ಸಭಾಂಗಣದಲ್ಲಿ ಪ್ರಾರಂಭವಾಗಿ 15ನೇ ಡಿಸೆಂಬರ್ 2023ರವರೆಗೆ 10 ದಿನಗಳ ಕಾಲ ಸುಮಾರು 66 ಗಂಟೆ 10 ನಿಮಿಷ ಕಾಲ ಕಾರ್ಯಕಲಾಪ ನಡೆಸಲಾಗಿದೆ. ಇತ್ತೀಚೆಗೆ ನಿಧನ ಹೊಂದಿರುವ ಗಣ್ಯರುಗಳಿಗೆ ಸಂತಾಪ ಸೂಚನಾ ನಿರ್ಣಯವನ್ನು ಮಂಡಿಸಿ ಅಂಗೀಕರಿಸಲಾಗಿದೆ. ರಾಷ್ಟ್ರಪತಿಗಳು ರಾಜ್ಯಪಾಲರ ಒಪ್ಪಿಗೆ ಪಡೆದ ವಿಧೇಯಕಗಳ ಬಗ್ಗೆ ಕಾರ್ಯದರ್ಶಿಯವರ ವರದಿಯನ್ನು ಮಂಡಿಸಲಾಗಿದೆ. 23-24ನೇ ಸಾಲಿನ ಪೂರಕ ಅಂದಾಜುಗಳ ಮೊದಲನೇ ಕಂತನ್ನು ದಿನಾಂಕ ಒಂದು ನಿಮಿಷ 11/12/2023ರಂದು ಮಂಡಿಸಿದ್ದು, ದಿನಾಂಕ 13/12/2023ರಂದು ಮತಕ್ಕೆ ಹಾಕಿ ಅಂಗೀಕರಿಸಲಾಗಿದೆ. 2023-24ನೇ ಸಾಲಿನ ರಾಜ್ಯ ಹಣಕಾಸಿನ ಮಧ್ಯವಾರ್ಷಿಕ ಪರಿಶೀಲನಾ ವರದಿಯನ್ನು ದಿನಾಂಕ 14/12/2023ರಂದು ಮಂಡಿಸಲಾಗಿದೆ. ಈ ಅಧಿವೇಶನದಲ್ಲಿ ಧನ ವಿನಿಯೋಗ ವಿಧೇಯಕಗಳು ಸೇರಿದಂತೆ ಒಟ್ಟು 17 ವಿಧೇಯಕಗಳನ್ನು ಮಂಡಿಸಿ ಅಂಗೀಕರಿಸಲಾಗಿದೆ. ನಾವೆಲ್ಲರ ಅತ್ಯಂತ ಗೌರವ ಮತ್ತು ನಮಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ ಐತಿಹಾಸಿಕವಾದ ಎರಡು ವಿಧೇಯಕಗಳು, ಒಂದು 4 ಉತ್ತರ ಕರ್ನಾಟಕದ 4 ಏರ್ಪೋರ್ಟ್ಗಳಿಗೆ ಇವತ್ತು ಹೆಸರು ಮಾಡುವಂತಹ ಒಂದು ಬಿಲ್, ಅದರ ಒಂದು ರೆಸೊಲ್ಯೂಷನ್, ಅದರ ಜೊತೆಯಲ್ಲಿ ಇವತ್ತು ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಕೂಡ ಇವತ್ತು ಒಂದು ಐತಿಹಾಸಿಕವಾದ ಬಿಲ್ ನಾವು ಬಹುಶಃ ಸಾಕ್ಷಿಯಾಗಿದ್ದೇವೆ.
ಅಲ್ಲಲ್ಲ, ಇದು ಓದಿದ್ಮೇಲೆ ಏನ್ ಮಾಡ್ತೀರಾ ನೀವು? ಏನೇನ್ ಮಾಡಿದೀರಾ ಅಂತ ಓದಿದ್ಮೇಲೆ ಅಲ್ಲಲ್ಲ ಮುಂದೂಡ್ತಾ ಇದ್ದೀರಾ ಸದನನ ಅಧ್ಯಕ್ಷರೇ?
ಇನ್ನೊಂದು ಬಹುಶಃ ಇವತ್ತು ಖಾಸಗಿ ನಿರ್ಣಯ ಕೂಡ ಇವತ್ತು ಬಂದಿದೆ.
ಎಲ್ಲಿಗೋಗೋಣ?
ಆದ ಕಾರಣ 4 ವಿಮಾನ ನಿಲ್ದಾಣಗಳ ಐತಿಹಾಸಿಕ ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರ ಶಿಫಾರಸು ಮಾಡುವ ಅಧಿಕೃತ ನಿರ್ಣಯ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ಬೆಳಗಾವಿಗೆ ಆಗಮಿಸಿದ ಶತಮಾನ ಸಂಭ್ರಮದಲ್ಲಿ ಸ್ಮಾರಕ ನಿರ್ಮಾಣ ಮಾಡುವ ಕುರಿತು ಖಾಸಗಿ ಸದಸ್ಯರ ನಿರ್ಣಯವನ್ನು ಸದನವು ಸರ್ವಮತ ಅಂಗೀಕರಿಸಿಕೊಂಡಿದೆ. ಈಗ ನಾನು ಹೇಳಿ ಕಾರ್ಯಕಲಾಪಗಳ ಸಂಸ್ಥೆಯ ವರದಿಯನ್ನು ಓದ್ತಾ ಇದ್ದೇನೆ. ಒಂದ್ ಸೆಕೆಂಡ್, ನನ್ಗೊಂದು ಅವಕಾಶ ಕೊಡಿ.
ಅಲ್ಲ, ಈ ಓಟಿ ಹೋದ್ಮೇಲೆ ಏನಿದೆ ಇಲ್ಲಿ?
ನಿಯಮ 60ರಲ್ಲಿ ನೀಡಿದ 4 ಸೂಚನೆಗಳ ಪೈಕಿ 3 ಸೂಚನೆ ನಿಯಮ 69ಗೆ ಪರಿವರ್ತಿಸಲಾಗಿದ್ದು, ಒಟ್ಟು 5 ಸೂಚನೆ ನಿಯಮ 69 ಅಡಿಯಲ್ಲಿ ಚರ್ಚಿಸಲಾಗಿದೆ. ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ 2023-24 ಸಾಲಿನ ಮೊದಲನೇ ಹಾಗೂ ಮಧ್ಯಂತರ ವರದಿ ಮತ್ತು ಸಾರ್ವಜನಿಕ ಉದ್ಯಮಗಳ ಸಮಿತಿಗಳ 136ನೇ ವರದಿ, ಕರ್ನಾಟಕ ವಿಧಾನಸಭೆ ಸದಸ್ಯರ ಖಾಸಗಿ ವಿಧೇಯಕ ಮತ್ತು ನಿರ್ಣಯಗಳ ಸಮಿತಿಯ 2024ನೇ ಸಾಲಿನ ಮೊದಲ ವರದಿಯನ್ನು ಸದನ ಮಂಡಿಸಲಾಗಿದ್ದು, ಒಟ್ಟು 9 ಅಧಿಸೂಚನೆಗಳು, 3 ಅಧ್ಯಾದೇಶಗಳು ಮತ್ತು 61 ವಾರ್ಷಿಕ ವರದಿಗಳು, 105 ಲೆಕ್ಕ ಪರಿಶೋಧನಾ ವರದಿಗಳು ಹಾಗೂ 1 ಲೆಕ್ಕ ತಪಾಸಣಾ ವರದಿಯನ್ನು ಮಂಡಿಸಲಾಗಿದೆ. ಸ್ವಲ್ಪ ಕೇಳಿ, ನೀವು ಹೊರಗಿದ್ದೀರಿ ಇನ್ನು ಸ್ಟಾರ್ಟ್ ಮಾಡುವಾಗ. ರಾಜ್ಯ ಗ್ರಂಥಾಲಯ ಪ್ರಾಧಿಕಾರಕ್ಕೆ 4 ಸದಸ್ಯರುಗಳನ್ನು ನಾಮನಿರ್ದೇಶನ ಮಾಡಲು ದಿನಾಂಕ 15/12/2023 ಮಾನ್ಯ ಸಭಾಧ್ಯಕ್ಷರಿಗೆ ಸದನವು ಅಂಗೀಕಾರ ನೀಡಲಾಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ಸದನದಲ್ಲಿ ವಿಶೇಷ ಚರ್ಚೆ ನಡೆಸಲಾಗಿದ್ದು, 42 ಮಾನ್ಯ ಸದಸ್ಯರಿಗೆ 11 ಗಂಟೆ 4 ನಿಮಿಷ ಕಾಲ ಚರ್ಚೆ ನಡೆಸಲಾಗಿದೆ. 18 ಅರ್ಜಿಗಳನ್ನು ಒಪ್ಪಿಸಲಾಗಿದೆ. ಒಟ್ಟು 3038 ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಾದಂಥ 150 ಪ್ರಶ್ನೆಗಳ ಪೈಕಿ 148 ಪ್ರಶ್ನೆಗಳಿಗೆ ಹಾಗೂ ಲಿಖಿತ ಮೂಲಕ ಉತ್ತರಿಸುವಂತ 2206 ಪ್ರಶ್ನೆಗಳ ಪೈಕಿ 2210 ಪ್ರಶ್ನೆಗಳನ್ನು ಉತ್ತರಿಸಲಾಗಿದೆ. ಒಂದು ನಿಮಿಷ. ನಿಯಮ 351ರ ಅಡಿಯಲ್ಲಿ 200 ಸೂಚನೆ ಅಂಗೀಕರಿಸಲಿದ್ದು, 110 ಸೂಚನೆಗಳ ಉತ್ತರ ಸ್ವೀಕರಿಸಲಾಗಿದೆ. ಗಮನ ಸೆಳೆಯುವ 174 ಸೂಚನೆ ಪೈಕಿ 140 ಸೂಚನೆಗಳನ್ನು ಚರ್ಚಿಸಲಾಗಿದೆ, ಮಂಡಿಸಲಾಗಿದೆ. ಒಟ್ಟಾರಾಗಿ 197 ಸೂಚನೆ ಉತ್ತರವನ್ನು ಸ್ವೀಕರಿಸಲಾಗಿದೆ. ಶೂನ್ಯ ವೇಳೆಯಲ್ಲಿ ಒಟ್ಟು 31 ಸೂಚನೆಗಳು ಕೂಡ ಚರ್ಚಿಸಲಾಗಿದೆ. ನಾನು ಬಹುಶಃ ನಿಮ್ಗೆಲ್ಲರಿಗೂ ಕೂಡ ವಿಶೇಷವಾಗಿ ನಾವು ಅಭಿನಂದನೆ ನಾನು ಇವತ್ತು ಸಲ್ಲಿಸುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷ ನಾಯಕರಿಗೆ, ಎಲ್ಲ ನಮ್ಮ ಶಾಸಕ ಮಿತ್ರರಿಗೆ, ಎಲ್ಲ ನಮ್ಮ ಸಚಿವರುಗಳಿಗೆ, ಇನ್ನಿತರಿಗೆ ಎಲ್ಲರಿಗೂ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿ. ನೋಡಿ, ಇಷ್ಟೆಲ್ಲ ನಾವು ಸಭೆ ಮತ್ತು ವಿಧೇಯಕ್ಕೆಲ್ಲ ಭಾಗವಹಿಸಬೇಕಾದಲ್ಲಿ ನಮಗೆ ಸಿಕ್ಕಿದ ಅವಕಾಶ ಸ್ವರ್ಣಸೌಧ. ಇದು ನಮ್ಮಲ್ಲಿ ಸ್ವಾಭಿಮಾನದ ಮತ್ತು ಗೌರವದ ಸಂಕೇತ. ಅದಕ್ಕೆ ಇದಕ್ಕೆ ಯಾವಾಗಲೂ ಕೂಡ ಗೌರವ ಬರುವಂಥ ಕೆಲಸವನ್ನು ಶಾಸಕರು ಮಾಡಿದರೆ ಇದಕ್ಕೆ ಗೌರವ ಬರ್ತದೆ. ಒಂದು ಯಾವಾಗಲೂ ಅಪಾದನೆ ಇತ್ತು, ಅಲ್ಲಿ ಪ್ರಯೋಜನ ಇಲ್ಲ, ಅಲ್ಲಿ ಪ್ರಯೋಜನ ಇಲ್ಲ, ಏನು ಚರ್ಚೆ ಆಗುದಿಲ್ಲ ಅಂತೇಳಿ. ಎಲ್ಲ ಶಾಸಕರು ಬಂದರೆ ಚರ್ಚೆ ಆಗ್ತದೆ. ಸೊ ಬಿಲ್ಡಿಂಗ್ ಕರೆಕ್ಟ್ ಇದೆ, ನಾವು ಕರೆಕ್ಟಾಗಿ ಶಾಸಕ ಮಿತ್ರರು ಸರ್ಕಾರ ನಾವು ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ದಾಗ ಅಲ್ಟಿಮೇಟ್ ಗೌರವ ಬರುವಂಥ ಕೆಲಸ ಆಗ್ತದೆ. ಇದು ಟೂರಿಂಗ್ ಟಾಕೀಸ್ ಅಂದ್ರೆ ಎಲ್ಲಿ ಕೂಡ ಯಾರಕ್ಕೆ ಹೋಗಬೇಡಿ. ನಾವು ಟೂರಿಂಗ್ ಶಾಸಕರಾಗೋದು ಬೇಡ, ನಾವು ಕರೆಕ್ಟಾಗಿ ಶಾಸಕರಾದ್ರೆ ಇದು ಟೂರಿಂಗ್ ಟಾಕೀಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಇದರ ಗೌರವ ಹೆಚ್ಚಿಸುವಂತ ಕೆಲಸ ನಮ್ಮೆಲ್ಲ ಶಾಸಕ ಮಿತ್ರ ಇಡೀ ಸದನದಲ್ಲಿ ಇದೇ ನಮ್ಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಇದಕ್ಕೆ ಎಲ್ಲ ಗೌರವ ಕೊಡುವಂತ ಕೆಲಸ ಇವತ್ತು ಆಗ್ಬೇಕು.
ನೀವೇ ಹೇಳ್ದಾರಲ್ಲ ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂತ. ಈಗ ಟೂರಿಂಗ್ ಟ್ಯಾಕ್ಸ್ ನೀವು ಮಾಡ್ತಾ ಇದ್ದೀರಾ. ಈಗ ನೀವು ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂದವರು ಇವಾಗ ಟೂರಿಂಗ್ ಟ್ಯಾಕ್ಸ್ ಮಾಡ್ತಾ ಇದ್ದೀರಾ ನೀವೇ.
ಮತ್ತೆ ಈ ಸ್ವರ್ಣಸೌಧವನ್ನು ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಕೂಡ ಬಂದು ಹೋಗುವಂತ ಶನಿವಾರ ಅಧಿಕಾರ ಕೊಡುವಂತ ಆಲೋಚನೆ ಕೂಡ ನಮಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ಇವತ್ತು ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಅದು ನನ್ನ ಇಲಾಖೆ ಅಧಿಕಾರಿಗಳಿಗೆ, ಉನ್ನತ ಮಟ್ಟ ತಳಮಟ್ಟ ಅಧಿಕಾರಿಗಳಿಗೆ, ಇಡೀ ನಮ್ಮ ಡಿ ಗ್ರೂಪ್ ನೌಕರರಿಂದ ಹಿಡಿದು ಗುಡಿಸುವವರಿಂದ ಹಿಡಿದು ದೊಡ್ಡ ಮಟ್ಟದ ಎಲ್ಲ IAS ಅಧಿಕಾರಿಗಳ ತನಕ ಕೂಡ ಇದು ಸಹಕಾರ ಕೊಟ್ಟಿದ್ದಾರೆ.
69 ಯಾಕೆ ಕೊಟ್ರಿ ನೀವು?
ಅದನ್ನು ನಾನು ವಿಶೇಷವಾಗಿ ಇವತ್ತು ಸಲ್ಲಿಸ್ತೇನೆ. ನಮ್ಮ ಕಾನ್ಸ್ಟೇಬಲ್ ಹಿಡಿದು ಕಮಿಷನರ್ ಮತ್ತು SP ತನಕ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವು ನಾವು ಬಹುಶಃ ಅದನ್ನು ಸಲ್ಲಿಸ್ತೇವೆ. ಬೇರೆ ಬೇರೆ ಊಟ ಉಪಚಾರ ಇನ್ನೆಲ್ಲ ನಮಗೆ ಸಹಕಾರ ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಬೆಲ್ಗಾಂನ ಜನತೆಗೆ ನಾನು ಇವತ್ತು ಅಭಿನಂದಿಸ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲಾ ಒಂದು ವಿಶೇಷ ಬೆಲ್ಗಾಂನ ಜನತೆ ಪ್ರೀತಿ ವಿಶ್ವಾಸ ಮುಖಾಂತರ ಇವತ್ತು ಬರುವ ಒಂದು ನಮಗೆ ಇದು ಸಂಪೂರ್ಣವಾದ ಸಹಕಾರ ಕೊಡುವ ಅವಕಾಶ ಇವತ್ತು ಆಗಿದೆ ಅಂತ ನಾನು ಇವತ್ತು ಹೇಳಿಕೊಂಡು, ಬಹುಶಃ ಸರ್ವ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ, ಇಲಾಖೆಗೆ ಸರ್ವರಿಗೂ ಕೂಡ ನನ್ನ ವಿಶೇಷವಾದ ಅಭಿನಂದನೆ ಕೃತೆ ನಾನು ಇವತ್ತು ಸಲ್ಲಿಸಿಕೊಂಡು ಬಹಳಷ್ಟು ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ನಿಮ್ಗೆ ಇನ್ನೂ ಕೂಡ ಚರ್ಚೆ ಮಾಡಬೇಕು ಗೊತ್ತಿರಲಿಲ್ಲ. ನಾನು ಪ್ರಾರಂಭ ಮಾಡೋ ಮುಂಚೆ ನೀವು ಸಭಾತ್ಯಾಗ ಮಾಡಿದ ಆಗಿದ್ದೀರಿ. ನಾನು ಪ್ರಾರಂಭ ಮಾಡಿದ ನಂತರ ನೀವು ಬಂದಿದ್ದೀರಿ. ನಾನು ಏನ್ ಮಾಡ್ಲಿ, ನನಗೆ ಗೊತ್ತಿತ್ತ? ನೀವು ಸಭಾತ್ಯಾಗ ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದ್ದೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿ ಆಗಿದೆ ಆ ಸಂಸ್ಕೃತ ವರದಿಯನ್ನು. ಅದನ್ನು ನಾನೀಗ ಅದನ್ನು ನಾನು ಪೂರ್ತಿಗೊಳಿಸೋ ಕೆಲಸ ಇವಾಗ ಆಗ್ಬೇಕು. ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ.